ಎಲ್ಲರಿಗೂ
ನಮಸ್ಕಾರ. ಇದು ನಿಮ್ಮ N C couple channel.
ಪ್ರೀತಿಯ YouTube
ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಮಾಡ್ಕೊಳ್ಳಿ, ಶೇರ್ ಮಾಡಿ, ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ.
ನಮ್ಮ ಯೂಟ್ಯೂಬ್ ಯಾರ್ಯಾರು ಸಬ್ ದಯವಿಟ್ಟು ಸಬ್ಸ್ಕ್ರೈಬ್ ಹಾಗೆ ನಿಮ್ಮ ಅನಿಸಿಕೆ ತಿಳಿಸಿ.
ಓಕೆ, ಇವತ್ತು ಜನನಿ ಡ್ಯಾನ್ಸ್ ಅಕಾಡೆಮಿ ಬಂದಿದ್ದೀವಿ. ನಮ್ಮ ಪುಷ್ಪ ಮತ್ತು ನಮ್ಮ ಈಕೆ ಯಾರು ಪ್ರಾರ್ಥನಾ ಲಾಸ್ಟ್ ಟೈಮು ಎಲ್ಲ ಹಚ್ಚಿದ್ವಲ್ಲ ಇಲ್ಲೇ ಕ್ಲಾಸು, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ. ಅಲ್ಲಿ ನಾನು ಡ್ಯಾನ್ಸ್ ಆರ್ಕೆಸ್ಟ್ರಾ ಕರ್ಕೊಂಡು ಹೋಗ್ಬೇಕಾದ್ರೂ ಅವರು ಕೊರಿಯೋಗ್ರಫಿ ಹುಡ್ರು ಅವರೇ ಅವರೇ ಮಾಡ್ಕೊಂಡಿದ್ರು, ಬಟ್ ಅಷ್ಟು ಚೆನ್ನಾಗಿದ್ದಿಲ್ಲ. ಬಟ್ ಇಲ್ಲಿ ಬಂದೆ ಇವತ್ತು, ಬೇರೆ ನಂದು ಕೆಲಸ ಇತ್ತು, ಗಂಗಾವತಿಗೆ ಬರ್ತಾ ಇದ್ದೆ. ಬರಬೇಕಾದ್ರೆ ನೋಡಿದೆ, ಬರಂತು ಬಂದೆ, ಹುಡ್ರನ್ನ ಕರ್ಕೊಂಡು ಹಂಗೆ ಹೋಗ್ಬಿಟ್ರೆ ಆಯ್ತಂತ ಬಂದೆ. ಬಟ್ ಇಲ್ಲಿ ಏನೋ ನನಗೂ ಗೊತ್ತಿಲ್ಲ, ಏನೋ ಸೆಲೆಬ್ರೇಷನ್ ಮಾಡಕತ್ತಾರೆ ಏನಂತ ನನಗೂ ಗೊತ್ತಿಲ್ಲ. ಬಟ್ ಕೇಳೋಣ ಏನು ಎಂತ ಅಂತ ನೋಡೋಣ. ಈಗ ಎಲ್ಲ ಹುಡ್ರು ನೋಡಿದೆ ತುಂಬ ಖುಷಿ ಆಯಿತು, ಎಲ್ಲರೂ ರೆಡಿ ಆಗ್ಯಾರ. ಹುಡ್ರು ನೋಡಿದೆ ಎಲ್ಲರೂ ರೆಡಿ ಆಗ್ಯಾರ, ಏನೈತೆ ಏನು ಗೊತ್ತಿಲ್ಲ ನನಗೆ. ಯಾಕೆ ಡೌಟ್ ಏನಂದರೆ, ಎಲ್ಲದನಾಥ ಮದುಮಗ, ನಾನು ಏನು ಅನ್ಕೊಂಬಿಟ್ಟೆ, ಈಗ ಈತ ಇಲ್ಲಿ ಮದುಮಗ ಇಲ್ಲಿ ಕುಂತಿರೋದು ನೋಡಿ ಈತಂದು ಬರ್ತಡೇ ಅನ್ಕೊಂಬಿಟ್ಟೆ ನಾನು. ಯಾಕೆ ಈಗ ಇಲ್ಲದ ನೋಡ್ರಿ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಏನೈತೆ ಅಂತ ಈಗ ಕೇಳೋಣ. ಈಗ ಓಕೆ ಕೇಳೋಣ. ಸರ್, ನಿಮ್ಮದು ಬರ್ತಡೇನಾ ಇತ್ತು? ಇವರು ಹಿಂದಕ್ಕೆಲ್ಲ ರೆಡಿ ಮಾಡ್ಯಾರ, ಈಗ ಮಾಡ್ಕೊಂತಾರೆ. ಓಕೆ, ಈಗ ಬರ್ರಿ. ನಮ್ಮ ಕೇಶವ್ ಅವರು ಇದ್ದಾರೆ, ಡ್ಯಾನ್ಸರ್, ನಾ ಡ್ಯಾನ್ಸರ್ ಮಾಸ್ಟ್ರು. ನೋಡಿ ತುಂಬ ಖುಷಿ ಆಯಿತು, ಯಾಕಂದರೆ ಕ್ಲಾಸ್ ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ಡ್ಯಾನ್ಸ್ ಎಲ್ಲ ಕಡೆ ರೆಸ್ಪಾನ್ಸ್ ಚೆನ್ನಾಗೈತಿ. ಹಾಗೆ ಯಾರಿಗಾದರೂ ಡ್ಯಾನ್ಸ್ ಕ್ಲಾಸ್ ಹಚ್ಬೇಕಂತಂದರೆ ಇಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ, ಇಸ್ಲಾಂಪುರ್ ರೋಡು, ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. ನಿಮ್ಮ ಹುಡುಗರು ನಿಜವಾಗ್ಲೂ ಎಲ್ಲ ತುಂಬ ಅದ್ಭುತವಾಗಿ ರೆಡಿ ಆಗ್ತಾರೆ, ಅಷ್ಟು ಚೆನ್ನಾಗೆಲ್ಲ ಡ್ಯಾನ್ಸ್ ಹೇಳ್ಕೊಡ್ತಾರೆ. ಇಲ್ಲಿ ನಮ್ಮ ಡ್ಯಾನ್ಸರ್ ಕೇಶವ್ ಅವರಿದ್ದಾರೆ. ನಮಸ್ಕಾರ ಕೇಶವ್ ಅವ್ರೆ,
ಹಾ ಹೇಳ್ರಪ್ಪ.
ಆರಾಮದಿರೇ? ಸ್ವಲ್ಪ ಜೋರು ಮಾತಾಡ್ರಿ, ಪವರ್ಫುಲ್ ಇರಲಿ. ಇಲ್ಲಿ ಹೆಂಗೆ ಪವರ್ಫುಲ್ ಡ್ಯಾನ್ಸ್ ಮಾಡಿಸ್ತಾರಲ್ಲ ಹಂಗೆ ಪವರ್ಫುಲ್ ಮಾತುಗಳು ಬರಲಿ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಸರ ಮದುಮಗ ಇಲ್ಲಿ ನೋಡ್ರಿ, ಹಾಂ ನೀವು ನೋಡ್ರಿ ಈ ಕಡೆ ಇಲ್ಲಿ ನೋಡ್ರಿ ಮದು. ಹಾಂ ಓಕೆ ಓಕೆ, ಸ್ವಲ್ಪ ಜೋರು ಬರಲಿ. ಹಾಂ ಓಕೆ, ಏನು ಇವತ್ತು ಇಷ್ಟೆಲ್ಲ ಸೆಲೆಬ್ರೇಷನ್ ಮಾಡ್ತಾಯಿದ್ರಿ ಏನು?
ಜನನಿ ಡ್ಯಾನ್ಸ್ ಅಕಾಡೆಮಿ ಈಗ ಒಂದು ವರ್ಷ ಪೂರ್ಣಗೊಂಡಿದೆ.
ಹಾಂ ಇಲ್ಲಿ ಬಾಮ್ಮ ತಂಗಿ, ಇಲ್ಲಿ ಬಾಮ್ಮ, ಇತ್ತದ ಬಾ. ಓಕೆ, ಏನು ಇವತ್ತು?
ಜನನಿ ಡ್ಯಾನ್ಸ್ ಅಕಾಡೆಮಿ ಜನನಿ ಡ್ಯಾನ್ಸ್ ಅಕಾಡೆಮಿ ಇವತ್ತು ಒಂದು ವರ್ಷ ಕಂಪ್ಲೀಟ್ ಆಗಿದೆ.
ಹಾಂ
ಹಾಗೆ ಒನ್ ಇಯರ್ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ.
ಹಾಂ
Congratulation brother.
ಹಾಂ
ಈಗ ಆಲ್ಮೋಸ್ಟ್ ಎಲ್ಲ ನೆಕ್ಸ್ಟ್ ಮಂತ್ ಒಂದು ಹದಿನೈದು ತಾರೀಕು ಒಂದು ಕಾಂಪಿಟೇಷನ್ ಇದೆ, ಸ್ಟೇಟ್ ಲೆವೆಲ್ ಡ್ಯಾನ್ಸ್ ಕಾಂಪಿಟೇಷನ್ ಇದೆ.
ಹ್ಞೂ ಹ್ಞೂ
ಎಲ್ಲ ಹುಡುಗರೆಲ್ಲ ರೆಡಿ ಆಗಿದ್ದಾರೆ? ರೆಡಿ ಆಗಿದ್ದಾರೆ ಎಲ್ಲ ಹುಡುಗರು?
ಎಲ್ಲ ರೆಡಿನಾ? ಎಷ್ಟು ಹದಿನೆಂಟನೇ ತಾರೀಕು ಐತೆ?
ಹದಿನೆಂಟಕ್ಕೆ ಇನ್ನೊಂದು ನೆಕ್ಸ್ಟ್ ಮಂತ್, ಇದೇ ಮಂತ್, ಇಲ್ಲ ಇಲ್ಲ ಈ ಮಂತ್ ಇದೇ ಮಂತ್ ಹದಿನೈದನೇ ತಾರೀಕು ಸ್ಟೇಟ್ ಲೆವೆಲ್ ಡ್ಯಾನ್ಸ್ ಕಾಂಪಿಟೇಷನ್ ಇದೆ ಕಾಟಿಗೆಯಲ್ಲಿ.
ಎಲ್ಲೈತ್ರಿ? ನೆಕ್ಸ್ಟ್ ಮಂತಾ? ಈ ಮಂತ್ ಹದಿನೆಂಟಕ್ಕೆ. ಹಾಂ, ಕಾಟಿಗೆಲ್ಲೈತೆ.
ಡ್ಯಾನ್ಸ್, ಹಾಂ, group dance and solo dance ಭಾಗವಹಿಸೋರು ಯಾರಾದರೂ ಇದ್ನಪ್ಪ ಅಂತಂದರೆ ಭಾಗವಹಿಸ್ಬೋದು.
ಹಾಂ, ಓಕೆ. ಏನು ಸರ್?
ಹಾಂ, ಭಾಗವಹಿಸ್ಬೋದು. ಆಲ್ಮೋಸ್ಟ್ ಆಲ್ ಈಗ ಆಲ್ರೆಡಿ ಲಾಸ್ಟ್ ಇಯರ್ ಒನ್ ಇಯರ್ಸ್ದು ನಡೀತಿದೆ.
ಹ್ಞೂ
ಈಗ ಎರಡನೇ ವರ್ಷದ್ದು ಅದೇ ಈ ಗಾಳಿ ದೇವಿ ಅಮ್ಮನವರು
ನೋಡ್ರಿ, ಇವತ್ತು ಸೆಲೆಬ್ರೇಷನ್ ಇದೆ ಅಂತ ಒಂದು ವರ್ಷದ್ದು ಬಂದೀನಿ. ಆ, ಇಲ್ಲಿ ಜನನಿ ಡ್ಯಾನ್ಸ್ ಅಕಾಡೆಮಿ ಇಸ್ಲಾಂಪುರ್ ಇಲ್ಲೇ ಪಕ್ಕ ಇದೆ. ನಿಮಗೆ ನಂಬರ್ ಎಲ್ಲ ಮೆನ್ಷನ್ ಮಾಡಿರ್ತೀನಿ ಇದ್ರೊಳಗೆ. ನಮ್ಮ ಡ್ಯಾನ್ಸ್ ಕ್ಲಾಸ್ ಇನ್ನು ಯಾರನ್ನ ಹಚ್ಬೇಕಂತಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ ನಮ್ಮ ಕೇಶವ್ ಅವ್ರಿಗೆ. ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಕ್ಲಾಸ್ ಎಲ್ಲ ತುಂಬ ಚೆನ್ನಾಗಿ, ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಡ್ಯಾನ್ಸ್ ಕೂಡ ಹಂಗೆ ಚೆನ್ನಾಗಿ ಹೇಳ್ಕೊಡ್ತಾರೆ ನೋಡ್ರಿ, ಎಲ್ಲ ಚೆನ್ನಾಗಿದೆ ಎಲ್ಲ. ಯಾರ್ಯಾರು ಇನ್ನು ಡ್ಯಾನ್ಸ್ ಗಂಗಾವತಿ ಸುತ್ತಮುತ್ತ ಯಾರಾದರೂ ಡ್ಯಾನ್ಸ್ ಕ್ಲಾಸ್ ಹಚ್ಬೇಕಂದ್ರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಡ್ರಿ. ಹಾಗೆ ಕೂಡ ಸ್ಟಾರ್ಟ್ ಮಾಡ್ಕೊಂತ ಇದ್ದಾರೆ, ಈಗ ರೆಡಿ ರೆಡಿ ಆಗ್ತಾ ಇದ್ದಾರೆ ಎಲ್ಲ ಸೆಲೆಬ್ರೇಷನ್ ಮಾಡೋಕೆ. ಬನ್ನಿ, ಓಕೆ, ಬರ್ತಾ ಇದ್ದಾರೆ ಎಲ್ಲರೂ ಸೆಲೆಬ್ರೇಷನ್. ಇವ್ರಿಗೆ ಬೆಸ್ಟ್ ಆಫ್ ಲಕ್ ಆಗಲಿ. ಹದಿನೆಂಟಕ್ಕೆ ಹದಿನೆಂಟನೇ ತಾರೀಕಿಗೆ ಕಾಂಪಿಟೇಷನ್.
ಇದೆ ಅಂತ, ಹದಿನೆಂಟನೇ ತಾರೀಕು ಕಾಂಪಿಟೇಷನ್ ಇದೆ ಅಂತ. ಆ, ಗೆಲ್ಲಿ, ಇವರೇ ಗೆಲ್ಲಬೇಕು. ಆ, ದಯವಿಟ್ಟು ಎಲ್ಲರೂ ಸಪೋರ್ಟ್ ಇರ್ಬೇಕು ಹಂಗೆ. ಆ, ಈ ವಿಡಿಯೋನ ಯಾರು ನೋಡ್ತಿದ್ರಿ, ದಯವಿಟ್ಟು ಕಾಮೆಂಟ್ ಮಾಡಿ ಹಾಗೆ.
ಓ ಗಂಗೆ.
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಓಕೆ, ಸೆಲೆಬ್ರೇಷನ್ ಮಾಡ್ತಾ ಇದ್ದಾರೆ ಈಗ ಈಗ ಸ್ಟಾರ್ಟ್ ಮಾಡಿದ್ರು. ಆ, ನೋಡೋಣ, ಇವರಿಗೆ ಬೆಸ್ಟ್ ಆಫ್ ಲಕ್, ಚೆನ್ನಾಗಾಗಲಿ, ಒಳ್ಳೇದಾಗಲಿ. ಕೇಕ್ ಯಾರು ಕಟ್ ಮಾಡ್ಬೇಕಂತ ಇನ್ನೂ ಡಿಸೈಡ್ ಯಾರು ಮಾಡಿಲ್ಲ. ಯಾರು ಕಟ್ ಮಾಡ್ತಾರೆ ನೋಡಮ್ಮ ಇನ್ನು ಕೇಕ್. ಇದೆ ಇಲ್ಲೇ ಆ, ನಮ್ಮ ವೆಸ್ಟ್ ಇಂಡೀಸ್ ಪ್ಲೇಯರ್ ರಿಚಾರ್ಡ್ ಇಲ್ಲೇ ಇದ್ದಾರೆ, ಅವ್ರ ಕೈ ಕಟ್ ಮಾಡಿಸ್ಬಿಡೋಣ. ಏ, ಹ್ಯಾಪಿ ಬರ್ಡೇ ನಮ್ದ್ರಿ ಮತ್ತೆ. ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅಂದ್ಬಿಟ್ರಿ ಅವ್ವ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ. ಏ ಅಲ್ಲ, ಕೇಶವಂದು ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಇಲ್ಲ, ಮತ್ತೆ ದಡ್ಕನಂಗೆ ಹಂಗೆ ಅಂದ್ಬಿಟ್ರಿ, ಹ್ಯಾಪಿ ಬರ್ಡೇ ಅಂತ ಅಂದ್ಬಿಟ್ರಿ ಅವ್ವ. ಹ್ಯಾಪಿ ಬರ್ಡೇ ಇಲ್ಲ. ಇದೇನು ಚಾಕು ಏನು ಕೇಕ್? ಅದು ಚಾಕುಕ್ಕ ಬುಡ್ದಾಡಕತ್ತಾರ ನಾಲ್ಕೈದು ಜನ ಎಲ್ಲರೂ ಸೇರಿ. ಇಲ್ಲಿ ನೋಡ್ರಿ, ಏ ನಮ್ಮನ್ನು ಚುಚ್ಚರ್ಗತೆ ಹಿಡ್ಕೊಂಡೆಲ್ಲ ಅವ್ವ, ಸ್ವಲ್ಪ ಸ್ಟೈಲ್ನಾಗ ಹಿಡ್ಕ. ಇಲ್ಲಿ ನೋಡ್ರಿ, ಏನು ನನಗೆ ಚುಚ್ಚುತ್ತಾಳ ಮಂಗ ಹಂಗೆ ಹಿಡ್ಕೊಂಡಳ. ಓಕೆ, ಹಾಂ.
ಏ ಹ್ಯಾಪಿ ಬರ್ಡೇ ಅಂತ,
ಇದೆ.
ಹ್ಯಾಪಿ ಬರ್ಡೇ ಅಲ್ಲ, happy wedding anniversary,
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
happy wedding anniversary Keshav, Keshav master, happy wedding anniversary ಅನ್ನ. ಆ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಮುಸ್ ನೀವು ಕ್ಯಾಮ್ರಾಮ್ಯಾನ್ ಮುಸ್ತಪ್ಪ ಇಲ್ಲೇ ಅದಾರ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ, ಎಲ್ಲಿ?
ಎಸ್ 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 ಬಂದೆ. ಆ, ಇನ್ನೊಂದು ತಗೊಂಬರೋಣ. ಯಾವ್ದದು? ಒನ್ ಮಿನಿಟ್, ಒಂದೇ.
ನೀವು ಎಲ್ಲಾದ್ರೂ ಮುಸ್ತಪ್ಪ ಕ್ಯಾಮ್ರಾಮ್ಯಾನ್ ಬೇಕಂದ್ರೆ ಇಲ್ಲಿ ಇಡೀರಿ. ಇಲ್ಲಿ ನೋಡ್ರಿ, ಕ್ಯಾಮ್ರಾಮ್ಯಾನ್ ಮುಸ್ತಪ್ಪ ಇವರೇ. ಯಾರಿಗಾದ್ರೂ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊರಿ.
ನೋಡಿ, ಬೇಗ ಸರ್ಕೊಳ್ಳಿ, ಕೇಕ್ ತಿನ್ನೋದಿದೆ ಅಂತ ಹೇಳಿದ್ರು. ಆ, ನೋಡ್ರಿ, ಪ್ರಸಾದ ಸ್ಟಾರ್ಟ್ ಆಗಿದೆ. ಅವಲಕ್ಕಿ, ಕರ್ದ ಅವಲಕ್ಕಿ, ಮೈಸೂರು ಪಾಕ್. ಆ ಓಕೆ, ನಮ್ಮ ಡ್ಯಾನ್ಸ್ ಎಕ್ಸ್ಪ್ರೆಷನ್ ಮೇಡಮ್ ಇವರು. ಮೇಡಮ್ ಹೆಸರು ಮೇಡಮ್ ನಿಧಿ, ನಿಧಿ ಮೇಡಮ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.